ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇತಿಹಾಸ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು PC, PSI, SAD, FDAನಲ್ಲಿ ಈಗಾಗಲೇ ಕೇಳಿರುವಂಥ ಪ್ರಮುಖ ಪ್ರಶ್ನೆಗಳನ್ನು ನಾವು ಇವತ್ತು ಅಧ್ಯಯನ ಮಾಡ್ತಾ ಹೋಗೋಣ. ಈ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ಮೊದಲ ಪ್ರಶ್ನೆಯನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸಿಂಧೂ ಕಣಿವೆ ನಾಗರಿಕತೆಯನ್ನು ಯಾವಾಗ ಕಂಡುಹಿಡಿಯಲಾಯಿತು ಅಂಥೇಳಿ. ಸಿಂಧೂ ಕಣಿವೆ ನಾಗರಿಕತೆಯನ್ನು ಯಾವಾಗ ಕಂಡುಹಿಡಿಯಲಾಯಿತು ಅಂತಂದ್ರೆ ಇಲ್ಲಿ ಇದರ ಒಂದು ಉತ್ತರ 1922ರಲ್ಲಿ ಸಿಂಧೂ ಕಣಿವೆ ನಾಗರಿಕತೆಯನ್ನು ಕಂಡುಹಿಡಿಯಲಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ಕಾಲ ಯಾವುದು ಅಂಥೇಳಿ. ಇದು ಕೂಡ PC, PSI, SAD, FDAನಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಸಿಂಧೂ ಕಣಿವೆ ನಾಗರಿಕತೆಯ ಕಾಲ ಯಾವುದು ಅಂಥೇಳಿ ಇಲ್ಲಿ ಸರಿಯಾದ ಉತ್ತರ ಕ್ರಿಸ್ತಶಕ ಪೂರ್ವ 2500 ಅಂಥೇಳಿ. ಕ್ರಿಸ್ತಶಕ ಪೂರ್ವ 2500. ನೆಕ್ಸ್ಟ್ ಪ್ರಶ್ನೆ, ಹರಪ್ಪ ನಾಗರಿಕತೆಯು ಎಲ್ಲಿಯವರೆಗೆ ಹರಡಿತ್ತು ಅಂತೇಳಿ. ಎಲ್ಲಿಯವರೆಗೆ ಹರಡಿತ್ತು? ಹರಪ್ಪ ನಾಗರಿಕತೆಯು ಎಲ್ಲಿಯವರೆಗೆ ಹರಡಿತ್ತು ಅಂಥೇಳಿ ಇದು ಕೂಡ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಸರಿಯಾದ ಉತ್ತರ ಸಿಂಧು, ರಾಜಸ್ಥಾನ್, ಗುಜರಾತದವರೆಗೆ ಈ ಹರಪ್ಪ ನಾಗರಿಕತೆ ಅಂತಂದ್ರೆ ಹರಡಿತ್ತು ಅಂಥೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಹರಪ್ಪನ್ ಜನರು ಯಾರೊಂದಿಗೆ ವ್ಯಾಪಾರ ಮಾಡಿದ್ದರು ಅಂಥೇಳಿ, ಅಂದರೆ ವ್ಯಾಪಾರದ ಸಂಬಂಧವನ್ನು ಹೊಂದಿದ್ದರು ಯಾರೊಂದಿಗೆ? ಹರಪ್ಪನ ಜನರು ಯಾರೊಂದಿಗೆ ವ್ಯಾಪಾರವನ್ನು ಮಾಡಿದ್ದರು ಅಂತೇಳಿ ಇದು ಕೂಡ ಕೇಳಿರುವಂಥ ಪ್ರಶ್ನೆ. ಸರಿಯಾದ ಉತ್ತರ ಸುಮೇರನ್ರೊಂದಿಗೆ ಪ್ರಮುಖವಾಗಿ ಹರಪ್ಪನ್ ಜನರು ವ್ಯಾಪಾರ ಸಂಬಂಧವನ್ನು ಹೊಂದಿದ್ದರು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ಜನರು ಈ ಕೆಳಗಿನ ಯಾವುದಾದರೂ ಪೂಜೆ ಅಂದರೆ ಯಾವುದಾದರೂ ಪೂಜೆಯನ್ನು ಮಾಡುತ್ತಿರುವ ಬಗ್ಗೆ ಮಾಹಿತಿಯನ್ನು ಬಂದಿದೆಯೇ? ಅಂದರೆ ಯಾವ ಯಾವ ಪ್ರಾಣಿಗಳನ್ನು ಯಾವ ಯಾವ ದೇವರನ್ನು ಪೂಜೆಯನ್ನು ಮಾಡ್ತಾಯಿದ್ರು ಅಂತೇಳಿ. ಸಿಂಧೂ ಕಣಿವೆ ನಾಗರಿಕತೆಯ ಜನರು ಪ್ರಮುಖವಾಗಿ ಯಾವ ಯಾವ ದೇವರುಗಳನ್ನು ಪೂಜೆಯನ್ನು ಮಾಡ್ತಾಯಿದ್ರು ಅಂತೇಳಿ ಪ್ರಮುಖವಾಗಿ ಯಾವುದರ ಮೇಲೆ ಬಹಳಷ್ಟು ನಂಬಿಕೆಯನ್ನು ಇಟ್ಕೊಂಡಿದ್ರು ಅಂತಂದ್ರೆ ಮರಗಳನ್ನು ಪೂಜೆ ಮಾಡ್ತಾಯಿದ್ರು, ಪ್ರಾಣಿಗಳನ್ನು ಪೂಜೆ ಮಾಡ್ತಾಯಿದ್ರು, ಮಾತೃ ದೇವತೆಯನ್ನು ಪೂಜೆಯನ್ನು ಮಾಡ್ತಾಯಿದ್ರು, ಭಗವಾನ್ ಶಿವನನ್ನು ಪೂಜೆಯನ್ನು ಇಲ್ಲಿ ಸಿಂಧೂ ಕಣಿವೆ ನಾಗರಿಕತೆಯ ಜನರು ಪ್ರಮುಖವಾಗಿ ಈ ರೀತಿ ಅಂತಂದ್ರೆ ಪೂಜೆಯನ್ನು ಮಾಡ್ತಾಯಿದ್ರು ಅಂಥೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಹಳೆಯ ವೇದ ಯಾವುದು? ಇದು ಅಂತಂದ್ರೆ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿರುವಂಥ ಪ್ರಶ್ನೆ ನೋಡ್ತೀವಿ. PC PSIನಲ್ಲಿ ಅಂತಂದ್ರೆ ಈ ಹಳೆಯ ವೇದಗಳ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಹಳೆಯ ವೇದ ಯಾವುದು ಅಂತೇಳಿ ಇಲ್ಲಿ ಹಳೆಯ ವೇದ ಯಾವುದು ಅಂತಂದ್ರೆ ಋಗ್ವೇದ ಅಂತೇಳಿ ನೋಡ್ತೀವಿ. ಪ್ರಮುಖವಾಗಿ 4 ವೇದಗಳು ನೋಡ್ತೀವಿ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂಥೇಳಿ ಈ ರೀತಿ 4 ವೇದಗಳು ನೋಡ್ತೀವಿ. ಮೊಟ್ಟ ಮೊದಲನೆಯ ಹಳೆಯ ವೇದ ಯಾವುದು ಅಂತಂದ್ರೆ ಅದು ಋಗ್ವೇದ ಅಂಥೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಆರ್ಯನ್ ಜನರು ಭಾರತಕ್ಕೆ ಎಲ್ಲಿಂದ ಬಂದರು ಅಂಥೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಇದು ಕೂಡ ಪ್ರಶ್ನೆಯಾಗಿದೆ. PC, PSI, SAD, FDನಲ್ಲಿ ಪ್ರಶ್ನೆ ಆಗಿರುವಂಥ ನೋಡ್ತೀವಿ. ಆರ್ಯನ್ ಜನರು ಭಾರತಕ್ಕೆ ಎಲ್ಲಿಂದ ಬಂದರು ಅಂಥೇಳಿ ಸರಿಯಾದ ಉತ್ತರ ಮಧ್ಯ ಏಷ್ಯಾದಿಂದ ಬಂದರು ಅಂತೇಳಿ ನೋಡ್ತೀವಿ. ಆರ್ಯನ್ ಜನರು ಪ್ರಮುಖವಾಗಿ ಭಾರತಕ್ಕೆ ಬಂದಿರುವಂಥದ್ದು ಮಧ್ಯ ಏಷ್ಯಾದಿಂದ ಬಂದರು ಅಂತೇಳಿ ನೋಡ್ತೀವಿ. ಇನ್ನು ಯಾರನ್ನು ಪ್ರಸಿದ್ಧ ಕಾನೂನು ತಯಾರಕ ಎಂದು ಪರಿಗಣಿಸಲಾಗುತ್ತದೆ? ಯಾರನ್ನು ಪ್ರಸಿದ್ಧ ಕಾನೂನು ತಯಾರಕ ಎಂದು ಪರಿಗಣಿಸಲಾಗುತ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಸರಿಯಾದ ಉತ್ತರ ಮನು ಅಂತೇಳಿ ನೋಡ್ತೀವಿ. ಮನುವನ್ನು ಪ್ರಮುಖವಾಗಿ ಪ್ರಸಿದ್ಧ ಕಾನೂನು ತಯಾರಕ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಆರ್ಯರ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿಲ್ಲ ಅಂತಂದ್ರೆ ಆರ್ಯನ್ ಜನರು ಸಂಸ್ಕೃತ ಮಾತನಾಡ್ತಾ ಇದ್ರು ಅಂತ ಹೇಳ್ಬೋದು. ಇದು ಸರಿಯಾದ ಉತ್ತರವಲ್ಲ. ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಬಹಳಷ್ಟು ಎಕ್ಸಾಮ್ಗಳಲ್ಲಿ ಪ್ರಶ್ನೆಯಾಗಿದೆ. ಮಹಾತ್ಮ ಬುದ್ಧ ಎಲ್ಲಿ ಜನಿಸಿದನು ಅಂಥೇಳಿ. ಮಹಾತ್ಮ ಬುದ್ಧ ಎಲ್ಲಿ ಜನಿಸಿದನು ಅಂತೇಳಿ PC, PSI, SAD, FDನಲ್ಲಿ ಅಂತಂದ್ರೆ ಈ ಬುದ್ಧನ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಇಲ್ಲಿ ಮಹಾತ್ಮ ಬುದ್ಧ ಎಲ್ಲಿ ಜನಿಸಿದನು ಅಂತೇಳಿ ಈಗಾಗಲೇ ಕೇಳಿರುವಂಥದ್ದು ನೋಡ್ತೀವಿ. ಇಲ್ಲಿ ಸರಿಯಾದ ಉತ್ತರ ಲುಂಬಿನಿ ವನ ಅಂತೇಳಿ ನೋಡ್ತೀವಿ. ಯಾವುದು? ಲುಂಬಿನಿ ವನ. ಇನ್ನು ಮಹಾತ್ಮ ಬುದ್ಧ ಯಾವಾಗ ಜನಿಸಿದನು ಅಂತಂದೇಳಿ ಇದು ಕೂಡ ಪ್ರಶ್ನೆಯಾಗಿದೆ. ಮಹಾತ್ಮ ಬುದ್ಧ ಯಾವಾಗ ಜನಿಸಿದನು ಅಂತಂದ್ರೆ ಕ್ರಿಸ್ತಶಕ ಪೂರ್ವ 563ರಲ್ಲಿ ಜನಿಸಿದರು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಇದರ ಒಂದು ಸರಿಯಾದ ಉತ್ತರವನ್ನು ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಬುದ್ಧನ ಮೇಲೆ ಬಹಳಷ್ಟು ಪ್ರಶ್ನೆಗಳಾಗುವಂಥದ್ದು ನೋಡ್ತೀವಿ. ಮಹಾತ್ಮ ಬುದ್ಧ ಯಾವ ಸ್ಥಳದಲ್ಲಿ ಮರಣ ಹೊಂದಿದನು ಅಂಥೇಳಿ ಇದು ಕೂಡ ಪ್ರಶ್ನೆ ಆಗಿದೆ. ಮಹಾತ್ಮ ಬುದ್ಧ ಯಾವ ಸ್ಥಳದಲ್ಲಿ ಮರಣ ಹೊಂದಿದನು ಅಂತಂದ್ರೆ ಕುಶಿನಗರ ಎಂಬುದು ಸರಿಯಾದ ಉತ್ತರ. ಕುಶಿನಗರ ಎಂಬಲ್ಲಿ ಮಹಾತ್ಮ ಬುದ್ಧ ಅಂತಂದ್ರೆ ತನ್ನ ಮರಣವನ್ನು ಹೊಂದ್ತಾನೆ. ಹುಟ್ಟಿದ್ದು ಲುಂಬಿನ ವನದಲ್ಲಿ, ಮರಣವನ್ನು ಹೊಂದಿರುವಂಥದ್ದು ಕುಶಿನಗರದಲ್ಲಿ ಅಂತೇಳಿ. ಇನ್ನು ಮಹಾತ್ಮ ಬುದ್ಧನು ಯಾವ ವಯಸ್ಸಿನಲ್ಲಿ ಜ್ಞಾನೋದಯವನ್ನು ಪಡೆದನು ಅಂತಂದ್ರೆ 35ನೇ ವಯಸ್ಸಿನಲ್ಲಿ ಜ್ಞಾನೋದಯವನ್ನು ಪಡಿತಾನೆ. ಬೋಧಿ ವೃಕ್ಷದ ಕೆಳಗೆ ಮಹಾತ್ಮ ಬುದ್ಧವೇನಂತಂದ್ರೆ ಸುಮಾರು 35ನೇ ವಯಸ್ಸಿನಲ್ಲಿ ಜ್ಞಾನೋದಯವನ್ನು ಪಡೆದನು ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನವನ್ನು ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಜ್ಞಾನೋದಯವಾದ ನಂತರ ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಎಲ್ಲಿ ನೀಡಿದನು ಅಂತಂದ್ರೆ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಬುದ್ಧ ಮಾಡಿದನು ಅಂತೇಳಿ ನೋಡ್ತೀವಿ. ಅಂದರೆ ಬುದ್ಧನಿಗೆ ಜ್ಞಾನೋದಯವಾದ ನಂತರ ಮೊಟ್ಟ ಮೊದಲು ಧರ್ಮೋಪದೇಶವನ್ನು ಮಾಡಿರುವಂಥದ್ದು ಎಲ್ಲಿ ಅಂತಂದ್ರೆ ಸಾರನಾಥ ಎಂಬಲ್ಲಿ. ಎಲ್ಲಿ? ಸಾರನಾಥ ಎಂಬಲ್ಲಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇದು ಕೂಡ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಬುದ್ಧನ ಬಗ್ಗೆ ಯಾವುದೇ ಎಕ್ಸಾಮ್ ಇರಲಿ, PC, PSI, SAD, FDA ಇರಲಿ, ಅಲ್ಲಿ ಅಂತಂದ್ರೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು ನೋಡ್ತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಈಗಾಗಲೇ ಎಕ್ಸಾಮ್ಗಳಲ್ಲಿ ಕೇಳಿರುವಂಥ ಪ್ರಮುಖ ಪ್ರಶ್ನೆಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೀವಿ. ಜಾತಕ ಕಥೆಗಳು ಯಾರ ಜೀವನ ಬಗ್ಗೆ ಹೇಳ್ತವೆ ಅಂಥೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ, ಇದು ಕೂಡ ಪ್ರಶ್ನೆಯಾಗಿದೆ. ಜಾತಕ ಕಥೆಗಳು ಯಾರ ಜೀವನದ ಬಗ್ಗೆ ಹೇಳ್ತವೆ ಅಂತಂದ್ರೆ ಬೋಧಿಸತ್ವದ ಬಗ್ಗೆ ಹೇಳುವಂಥದ್ದು ಯಾವುದಂತಂದ್ರೆ ಜಾತಕ ಕಥೆಗಳು ಅಂತೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಮಹಾವೀರರು ಅಂದರೆ ಬುದ್ಧ ಆದ ನಂತರ ಮಹಾವೀರರ ಬಗ್ಗೆ ಇವ್ರ ಬಗ್ಗೆನೂ ಕೂಡ ಅಂತಂದ್ರೆ ಒಂದು ಪ್ರಶ್ನೆ ಅಂತಂದ್ರೆ ಯಾವುದೇ ಎಕ್ಸಾಮ್ ಇರಲಿ, PC, PSI, SAD, FDA ಮತ್ತು ಈ KPSCಗೆ ಸಂಬಂಧಪಟ್ಟಂಥ ಯಾವುದೇ ಎಕ್ಸಾಮ್ ಇರಲಿ, ಅದರಲ್ಲಿ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಮಹಾವೀರರು ಯಾವಾಗ ಮತ್ತು ಎಲ್ಲಿ ಜನಿಸಿದರು ಅಂತೇಳಿ ಪ್ರಮುಖವಾದ ಪ್ರಶ್ನೆ ಅಂತಂದ್ರೆ ಈಗಾಗಲೇ ಕೇಳಿರುವಂಥದ್ದು. ಎಲ್ಲಿ ಅಂತಂದ್ರೆ ಯಾವಾಗ ಅಂತಂದ್ರೆ 6ನೇ ಶತಮಾನದಲ್ಲಿ, ಕ್ರಿಸ್ತಶಕ ಪೂರ್ವ 6ನೇ ಶತಮಾನದಲ್ಲಿ ಮಹಾವೀರರು ಜನಿಸಿದರು. ಎಲ್ಲಿ ಜನಿಸಿದರು ಅಂತಂದ್ರೆ ಮಗಧದಲ್ಲಿ ಜನಿಸ್ತಾರೆ. 6ನೇ ಶತಮಾನದಲ್ಲಿ, ಕ್ರಿಸ್ತಶಕ ಪೂರ್ವ 6ನೇ ಶತಮಾನದಲ್ಲಿ ಮಹಾವೀರರು ಜನಿಸಿರುವಂಥದ್ದು. ಎಲ್ಲಿ ಜನಿಸಿದ್ರು ಅಂತಂದ್ರೆ ಮಗಧದಲ್ಲಿ ಜನಿಸಿರುವಂಥದ್ದು ನೋಡ್ತೀವಿ. ಇದು ಕೂಡ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮಹಾವೀರನು ಯಾವ ವಂಶ ಅಂದರೆ ಯಾವ ಜಾತಿಯಲ್ಲಿ ಜನಿಸಿದನು ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ, ಇದು ಕೂಡ ಪ್ರಶ್ನೆಯಾಗಿದೆ. ಮಹಾವೀರನು ಯಾವ ವಂಶ ಅಥವಾ ಯಾವ ಜಾತಿಯಲ್ಲಿ ಜನಿಸಿದ ಅಂತಂದ್ರೆ ಲಿಚ್ಛವಿ ಜಾತಿಯಲ್ಲಿ ಜನಿಸ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ, ಲಿಚ್ಛವಿ ಜಾತಿಯಲ್ಲಿ ಜನಿಸ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇನ್ನು ನೆಕ್ಸ್ಟ್ ನೋಡ್ರಿ, ಜೈನ ಧರ್ಮದ ಸಂಸ್ಥಾಪಕ ಮಹಾವೀರನ ಬಗ್ಗೆ ಎಲ್ಲಿ ಹೇಳಲಾಗಿದೆ?
ಅವನು ಇತರ ಅನೇಕ ಋಷಿಗಳ ನಂತರ ಎಷ್ಟು ಋಷಿಗಳನ್ನು ಬಂದನು ಅಂತಂದ್ರೆ ಮಹಾವೀರ, ಜೈನ ಧರ್ಮದ ಸಂಸ್ಥಾಪಕ ಮಹಾವೀರನ ಬಗ್ಗೆ ಎಲ್ಲಿ ಹೇಳಲಾಗಿದೆ ಅಂತಂದ್ರೆ ಅವನು ಇತರ ಅನೇಕ ಋಷಿಗಳ ನಂತರ ಎಷ್ಟು ಋಷಿಗಳನ್ನು ಬಂದನು ಅಂತಂದ್ರೆ ಸುಮಾರು 23 ಋಷಿಗಳ ನಂತರ ಈ ಮಹಾವೀರರ ನಂತರ ಜೈನ ಈ ಮಹಾವೀರ ಜನಿಸಿರು. 24ನೇ ತೀರ್ಥಂಕರ ಅಂತ ಹೇಳಿ ಪ್ರಮುಖವಾಗಿ ಮಹಾವೀರನ ಕರೆಯಲಾಗ್ತದೆ. 23 ಋಷಿಗಳನ್ನು ಈಗಾಗಲೇ ಅಂತಂದ್ರೆ ಅವರು ಮುಂಚೆ ಬಂದಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಅಲೆಕ್ಸಾಂಡರ್ ಯಾವಾಗ ಭಾರತದ ಮೇಲೆ ದಾಳಿಯನ್ನು ಮಾಡಿದನು ಅಂತೇಳಿ. ಇದು ಕೂಡ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಅಲೆಕ್ಸಾಂಡರ್ ಯಾವಾಗ ಭಾರತದ ಮೇಲೆ ದಾಳಿಯನ್ನು ಮಾಡ್ತಾನೆ ಅಂತಂದ್ರೆ ದಾಳಿಯನ್ನು ಮಾಡಿರುವಂಥದ್ದು ಸುಮಾರು ಕ್ರಿಸ್ತಶಕ ಪೂರ್ವ 326ರಿಂದ 327ರಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ಪ್ರಮುಖವಾಗಿ ದಾಳಿಯನ್ನು ಮಾಡ್ತಾನೆ. ನೆಕ್ಸ್ಟ್ ನೋಡ್ರಿ, ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಅಂದರೆ ಈಗಾಗಲೇ PC, PSI, SAD, FDAನಲ್ಲಿ ಮತ್ತು ಈ ಕೇಂದ್ರ ಈ ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಂದರೆ ನಡೆಸುವಂಥ ಒಂದು ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆಗಳನ್ನು ಈಗಾಗಲೇ ಕೇಳಿರುವಂಥದ್ದು ನೋಡ್ತೀವಿ. ಅಂದರೆ ಮುಂದೆ ಈ ಒಂದು ಪ್ರಶ್ನೆಗಳನ್ನು ಕೂಡ ಕೇಳುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ನಾವು ಈ ವಿಡಿಯೋದಲ್ಲಿ ಈ ಪ್ರಶ್ನೆಗಳನ್ನು ನಾವು ಅಧ್ಯಯನವನ್ನು ಮಾಡಿದೆವು, ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಧನ್ಯವಾದಗಳು.